ರಾಮಾಚಾರಿ ಸತ್ತಿದ್ದಾನೆ ಅಂತ ನಾರಾಯಣಾಚಾರ್ ಕುಟುಂಬ ಭಾವಿಸಿದೆ. ಚಾರುಲತಾ ಅಂತೂ ಕಣ್ಣೀರಲ್ಲಿ ಕೈತೊಳೆಯುತ್ತಿದ್ದಾಳೆ. ರಾಮಾಚಾರಿ ಇಲ್ಲದ ಜೀವನವೇ ತನಗೆ ಬೇಡ ಅಂತ ಚಾರುಲತಾ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಳು. ಹೀಗಿರುವಾಗಲೇ ಚಾರುಲತಾಗೆ ಬಹುದೊಡ್ಡ ಸತ್ಯ ಗೊತ್ತಾಗಿದೆ. ಅದೇನಪ್ಪವಂದ್ರೆ ಸತ್ತಿರೋದು ರಾಮಾಚಾರಿ ಅಲ್ಲ, ಕೃಷ್ಣ ಅನ್ನೋದು ಚಾರುಲತಾಗೆ ಸ್ಪಷ್ಟವಾಗಿ ತಿಳಿದಿದೆ. ಇದೇ ಇಂದಿನ ರಾಮಾಚಾರಿ ಧಾರಾವಾಹಿಯ ಹೈಲೈಟ್. ರಾಮಾಚಾರಿಯನ್ನ ಕಳೆದುಕೊಂಡ ನೋವಿನಲ್ಲಿ ಚಾರುಲತಾ ಮುಳುಗಿದ್ದಳು. ಈ ಮಧ್ಯೆ ಚಾರುಲತಾಳ ಕುಂಕುಮ ಅಳಿಸಿ ಬಳೆ ಒಡೆದು ಬಿಳಿ ಸೀರೆಯನ್ನು ಉಡಿಸಲಾಗಿತ್ತು. ಎಲ್ಲವನ್ನೂ ಸಹಿಸಿಕೊಳ್ಳಲಾಗದೆ ತಾನು ಗರ್ಭಿಣಿ ಅನ್ನೋದನ್ನು ಮರೆತು ಚಾರುಲತಾ ಆತ್ಮಹತ್ಯೆಗೆ ಯತ್ನಿಸಿದಳು. ಮನೆಯ ಆವರಣದಲ್ಲೇ ಇರುವ ಬಾವಿಗೆ ಬಿದ್ದು ಸಾವನ್ನಪ್ಪಲು ಚಾರುಲತಾ ಮುಂದಾದಳು. ಆಗ ಚಾರುಲತಾಳನ್ನ ತಡೆದಿದ್ದು ಮುರಾರಿ. ಚಾರುಲತಾಳ ಜೀವಕ್ಕೆ ಅಪಾಯ ಆಗಬಾರದು ಎಂಬ ಉದ್ದೇಶದಿಂದ ರಾಮಾಚಾರಿಗಾಗಿ ನೀವು ಬದುಕಿರಬೇಕು. ಸತ್ತಿರೋದು ರಾಮಾಚಾರಿ ಅಲ್ಲ, ಕೃಷ್ಣ ಎಂಬ ಸತ್ಯವನ್ನು ಮುರಾರಿ ಬಾಯ್ಬಿಟ್ಟಿದ್ದಾನೆ. ಅದನ್ನ ಕೇಳಿ ಚಾರುಲತಾಗೆ ಆದ ಖುಷಿ ಸಮಾಧಾನ ಅಷ್ಟಿಷ್ಟಲ್ಲ. ಆದರೆ ಈ ವಿಚಾರವನ್ನ ಯಾರಿಗೂ ಹೇಳದಂತೆ ಚಾರುಲತಾಗೆ ರಾಮಾಚಾರಿ ಸೂಚಿಸಿದ್ದಾನೆ. ಗಂಡ ಬದುಕಿರೋದ್ರಿಂದ ಚಾರುಲತಾ ವಾಪಸ್ ಮೊದಲಿನಂತಾಗಿದ್ದಾಳೆ. ಬಣ್ಣದ ಸೀರೆ ತೊಟ್ಟು ಹಣೆಗೆ ಕುಂಕುಮ ಇಟ್ಟುಕೊಂಡು ಲಕ್ಷಣವಾಗಿ ಕಾಣಿಸಿಕೊಂಡಿದ್ದಾಳೆ. ಚಾರುಲತಾ ಮತ್ತೆ ಮೊದಲಿನಂತಾಗಿದ್ದು ಅತ್ತೆ ಜಾನಕಿ ಹಾಗೂ ಮಾವ ನಾರಾಯಣಾಚಾರ್ಗೆ ಸಮಾಧಾನ ತಂದಿದೆ. ನಮ್ಮ ಮನಸ್ಸಿನಲ್ಲಿ ರಾಮಾಚಾರಿ ಬದುಕಿದ್ದಾನೆ, ಅದಕ್ಕೆ ನಾನು ಹೀಗೆ ಇರ್ತೀನಿ ಅಂತ ಚಾರುಲತಾ ಹೇಳಿದ್ದಾಳೆ. ಇದು ಜಾನಕಿ ನಾರಾಯಣಾಚಾರ್ಗೂ ಸಮಾಧಾನ ತಂದಿದೆ. ಮಾನ್ಯತಾ, ನವದೀಪ್ ಸಕ್ಸೇನಾ ಹಾಗೂ ರುಕ್ಮಿಣಿ ಇದ್ದ ಕಡೆ ರಾಮಾಚಾರಿ ದೌಡಾಯಿಸಿದ್ದಾನೆ. ಸತ್ಯವನ್ನ ತಿಳಿದುಕೊಳ್ಳಲು ರಾಮಾಚಾರಿ ಬೇರೆಯದ್ದೇ ಪ್ಲಾನ್ ಮಾಡಿದ್ದಾನೆ. ಕೃಷ್ಣನ ವೇಷದಲ್ಲಿ ಬಂದ ರಾಮಾಚಾರಿ ರಾಮಾಚಾರಿಯನ್ನ ಕೊಂದಿದ್ದಕ್ಕೆ thanks. ಅವನನ್ನ ಸಾಯಿಸಬೇಕು ಅಂತ ನಾನು ಎಷ್ಟೆಷ್ಟೋ ಪ್ರಯತ್ನ ಪಟ್ಟಿದ್ದೆ, ಆದರೆ ಸಾಧ್ಯವಾಗಿರಲಿಲ್ಲ. ಈಗ ನನಗೆ ಸಮಾಧಾನ ಆಗಿದೆ ಅಂತ ಡ್ರಾಮಾ ಮಾಡ್ತಾನೆ. ಅದನ್ನ ಕೇಳಿ ಮಾನ್ಯತಾಗೆ ಶಾಕ್ ಆಗುತ್ತದೆ. ಆದರೆ ರುಕ್ಮಿಣಿ ಬಾಯಿಂದ ಸತ್ಯ ಹೊರಗೆ ಬಂದೇ ಬಿಡುತ್ತದೆ. ಕೃಷ್ಣ, ಇದು ನಿಜನಾ? ನಾನು ಇದೇ ಗ್ಯಾಂಗ್ನಲ್ಲೇ ಇದ್ದೀನಿ. ರಾಮಾಚಾರಿಗೆ ಮೊದಲು ಚಾಕು ಹಾಕಿ ಚುಚ್ಚಿದ್ದು ನಾನೇ ಅಂತ ರುಕ್ಮಿಣಿ ಸತ್ಯ ಹೇಳಿಬಿಡ್ತಾಳೆ. ಅದನ್ನ ಕೇಳಿ ರಾಮಾಚಾರಿಗೆ ಶಾಕ್ ಆಗುತ್ತದೆ. ರುಕ್ಮಿಣಿ ಅಧ್ಯೇಗೆ ಈ ಗ್ಯಾಂಗ್ ಸೇರಿದಳು ಅಂತ ರಾಮಾಚಾರಿಗೆ ಆಘಾತವಾಗುತ್ತದೆ. ಎಲ್ಲರ ಬಣ್ಣವನ್ನು ರಾಮಾಚಾರಿ ಅಧ್ಯೇಗೆ ಬಯಲು ಮಾಡ್ತಾನೋ, ಎಲ್ಲರಿಗೂ ಅಧ್ಯೇಗೆ ಶಿಕ್ಷೆ ಕೊಡಿಸ್ತಾನೋ ಕಾದು ನೋಡಬೇಕಿದೆ.